Hi friends, ಇಂದಿನ ಕರ್ನಾಟಕ ಮಾರುಕಟ್ಟೆಯ ಈ ಸೋಮವಾರದ ತೊಗರಿ ರೇಟು ಎಷ್ಟು ನಡೆದಿದೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು like ಮಾಡಿ ಮತ್ತು share ಮಾಡಿ. ತೊಗರಿ ಬೆಲೆಗಳ ವಿವರಗಳು. ಕಲಬುರಗಿ ಮಾರುಕಟ್ಟೆಯಲ್ಲಿ ತೊಗರಿ ಇಂದು 3671 ತೊಗರಿ ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ 9556ರಿಂದ ಹೆಚ್ಚಿನ ಬೆಲೆ 11,850, ಮಧ್ಯಸ್ಥ ಬೆಲೆ 11,657. ಗದಗ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 5465. ತಾಳಿಕೋಟೆ ಮಾರುಕಟ್ಟೆಯಲ್ಲಿ 183 ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ 6909ರಿಂದ ಹೆಚ್ಚಿನ ಬೆಲೆ 7801, ಮಧ್ಯಸ್ಥ ಬೆಲೆ 7779. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 11,000ರಿಂದ ಹೆಚ್ಚಿನ ಬೆಲೆ 11,589, ಮಧ್ಯಸ್ಥ ಬೆಲೆ 11,400. ರಾಯಚೂರು ಮಾರುಕಟ್ಟೆಯಲ್ಲಿ ಕೆಂಪು ವೆರೈಟಿ ತೊಗರಿ 180 ತೊಗರಿ ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ 7050, ಹೆಚ್ಚಿನ ಬೆಲೆ 10,750. ಕಡಿಮೆ ಬೆಲೆ 4660, ಹೆಚ್ಚಿನ ಬೆಲೆ 5450, ಮಧ್ಯಸ್ಥ ಬೆಲೆ 4758. ವಿಜಯಪುರ ಮಾರುಕಟ್ಟೆಯಲ್ಲಿ ತೊಗರಿ ಇಂದು ಕಡಿಮೆ ಬೆಲೆ 11,000ರಿಂದ ಹೆಚ್ಚಿನ ಬೆಲೆ 11,500, ಮಧ್ಯಸ್ಥ ಬೆಲೆ 11,250.